Hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ನನ್ನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಶುಕ್ರವಾರ. ಇವತ್ತು ಶುಕ್ರವಾರದಿಂದ ನಾನು ಮಾರ್ನಿಂಗಿಂದನೇ ನನ್ನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬ್ರೇಕ್ಫಾಸ್ಟ್ನ ರೆಡಿ ಮಾಡ್ಕೊಳ್ಳೋಕ್ಕೂ ಮುಂಚೆ ಒಂದು ಡಿಟಾಕ್ಸ್ ಡ್ರಿಂಕ್ನ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇದಕ್ಕೆ ಒಂದು ಗ್ಲಾಸ್ ವಾಟರ್ಗೆ ಸ್ವಲ್ಪ ಪುದೀನ ಎಲೆ, ಹಾಗೆ ಶುಂಠಿ, ಸ್ವಲ್ಪ ಸೋಂಪುನ ಸೇರಿಸ್ಕೋಬೇಕು. ಸೋಂಪು ಇಲ್ಲ ಅಂತಂದರೆ ಜೀರಿಗೆ ಹಾಕೋಬೋದು. ಹಾಗೆ ಇದಕ್ಕೆ ಸ್ವಲ್ಪ ಮೆಂತ್ಯ, ಅಂದರೆ ಅದನ್ನೇನೋ ನೆನೆಸೋ ಅವಶ್ಯಕತೆ ಇಲ್ಲ, ಹಾಗೆ ಸೇರಿಸ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡು ಕುಡಿದ್ರೆ ತುಂಬಾ ಹೆಲ್ದಿಗೆ ಒಳ್ಳೆಯದು ಅಂತಲೇ ಹೇಳ್ಬೋದು. ನಾವು ಹೆಲ್ತ್ಗೆ ಎಷ್ಟೊಂದೆಲ್ಲ ಮಾಡ್ತಿರ್ತೀವಿ, ಬಟ್ ಈ ಹೊರ್ಗಡೆ ಫುಡ್ ಇರೋದ್ರಿಂದ ನಮ್ಮ ಹೆಲ್ತ್ ನಿಜವಾಗ್ಲೂ ಹಾಳಾಗೇ ಹಾಳಾಗುತ್ತೆ. ಬಟ್ ಅವಾಗವಾಗ ಮನೇಲಿ ಈ ಥರ ಎಲ್ಲ ಮಾಡ್ಕೊಂಡು ಕುಡಿಯೋದ್ರಿಂದ ಸ್ವಲ್ಪ ಮ್ಯಾನೇಜ್ ಆಗುತ್ತೆ ಅಂತ ನನ್ನ ಅನಿಸಿಕೆ. ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ ನನಗೆ. ಈ ಒಂದು ಡ್ರಿಂಕಲ್ಲಿ ಅರಿಶಿನ ಹಾಗೆ ಶುಂಠಿ, ಸೋಂಪು ಇದೆಲ್ಲ ಹಾಕಿರೋದ್ರಿಂದ ವೆಯ್ಟ್ ಲಾಸಿಗೆ ಕೂಡ ತುಂಬಾ ಯೂಸ್ ಆಗುತ್ತೆ. ಹಾಗೆ ಯಾರಿಗಾದ್ರೂ ಸ್ವಲ್ಪ ಕಫ ಇದೆ, ಕೆಮ್ಮು, ಆ ಥರ ಏನಾರು ಅಲರ್ಜಿ ಸೆನ್ಸಸ್ ಏನಾರು ಇತ್ತು ಅಂತಂದರೆ ಅದು ಕೂಡ ಕಮ್ಮಿ ಆಗುತ್ತೆ ಅಂತಲೇ ಹೇಳ್ಬೋದು. ನನಗೆ ಸ್ವಲ್ಪ ಡಸ್ಟ್ ಅಲರ್ಜಿ ಜಾಸ್ತಿ ಇದೆ, ಅದಕ್ಕೋಸ್ಕರ ನಾನು ಎಲ್ಲದಕ್ಕೂ ಆಲ್ಮೋಸ್ಟ್ ಸ್ವಲ್ಪ ನಾನು ಶುಂಠಿ ಹಾಗೆ ಅರಿಶಿನ ಸೇರಿಸ್ಕೊಳ್ತೀನಿ. ಈ ಥರ ಮಾಡ್ಕೊಂಡು ಕುಡಿಯೋದ್ರಿಂದ ಸ್ವಲ್ಪ ಡಸ್ಟ್ ಅಲರ್ಜಿ ಕಮ್ಮಿ ಆಗುತ್ತೆ ನನಗೆ. ಇದ್ರ ಜೊತೆಗೆಲ್ಲ ನಾನು ಯಾವುದೇ ರೀತಿ ಹನಿನ ಯೂಸ್ ಮಾಡ್ಕೊಳ್ಳಲ್ಲ, ಯಾಕಂತಂದರೆ ನನಗೆ ಇದೇ ರೀತಿ ಸ್ವಲ್ಪ ಕಹಿ ಕಹಿ ಕುಡಿದೇ ನನಗೆ ಅಭ್ಯಾಸ ಆಗೋಗಿದೆ. ಅದಕ್ಕೋಸ್ಕರ ನಾನು ಯಾವುದೇ ರೀತಿ ಹನಿನ ಹಾಕೊಂಡಿಲ್ಲ. ನೆಕ್ಸ್ಟ್ ಇವಾಗ ಬ್ರೇಕ್ಫಾಸ್ಟ್ಗೆ ಅಂತ ಎಲ್ಲನೂ ಹೆಚ್ಕೊಳ್ತಿದ್ದೀನಿ. ಈ ಥರ ಎಲ್ಲ ಹೆಚ್ಕೊಂಡು ರೆಡಿ ಮಾಡ್ಕೊಳ್ಳಿಲ್ಲ ಅಂತಂದರೆ ವಿಡಿಯೋ ತುಂಬ ಲೆಂತ್ ಆಗಿಬಿಟ್ಟಿರುತ್ತೆ, ಅವಾಗ ಎಡಿಟ್ ಮಾಡೋಕ್ಕೆ ತುಂಬಾ ಕಷ್ಟ ಆಗ್ತಿರುತ್ತೆ. ಅದಕ್ಕೆ ಏನೇನು ಬೇಕೋ ಅದನ್ನೆಲ್ಲ ಈ ಥರ ಹೆಚ್ಕೊಂಡು ರೆಡಿ ಮಾಡಿ ಇಟ್ಕೊಬಿಟ್ರೆ ಬೇಗ ಬೇಗ ಅಡುಗೆನೂ ಆಗುತ್ತೆ, ಅದ್ರ ಜೊತೆಗೆ ವೀಡಿಯೋನೂ ಆಗುತ್ತೆ, ತುಂಬಾ ಚೆನ್ನಾಗಿ ಅನಿಸುತ್ತೆ. ತುಂಬ ಜಾಸ್ತಿ ರಿಸ್ಕ್ ಅಂತ ನನಗೆ ಆ ಥರ ಫೀಲ್ ಅನಿಸಲ್ಲ. ಅದಕ್ಕೋಸ್ಕರ ಈ ಥರ ಕುಡ್ಕೊಂಡೆ ನಾನು ಅಲ್ಲಲ್ಲೇ ಅಲ್ಲಲ್ಲೇ ಎಲ್ಲನೂ ನಿಮ್ಗೆ ಏನೇನು ಬೇಕು ಅದನ್ನೆಲ್ಲ ಹೆಚ್ಕೊಬಿಟ್ಟಿರ್ತೀನಿ. ಇವತ್ತು ಬ್ರೇಕ್ಫಾಸ್ಟ್ಗೆ ಅಂತ ಅಂದ್ಬಿಟ್ಟು ಕಾಬೂಲ್ ಕಡಲೆಕಾಯಿ ಇರುತ್ತಲ್ಲ, ಅದನ್ನು ನೆನೆ ಹಾಕೊಂಡಿದ್ದೆ. ಅದರಿಂದ ಚನ್ನ ಮಸಾಲ ಮಾಡೋಣ ಅಂತ ಅಂದ್ಕೊಂಡು ಅದ್ರ ಜೊತೆಗೆ ಸ್ವಲ್ಪ ಪಾಲಕ್ ಚಪಾತಿ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಸಾಮಾನ್ಯವಾಗಿ ನಾನು ಅದ್ರ ಹಿಂದಿನ ದಿನನೇ ಮಾರ್ನಿಂಗ್ ಏನು ತಿಂಡಿ ಮಾಡಬೇಕು ಅಂತ ರೆಡಿ ಮಾಡ್ಕೊಬಿಟ್ಟಿರ್ತೀನಿ. ಯಾವಾಗ್ಲಾರು ಒಂದೊಂದು ಸಲ ಸ್ವಲ್ಪ ಅಂದರೆ ಏನು ಯೋಚನೆ ಮಾಡದೇ ಇದ್ದಾಗ ಸ್ವಲ್ಪ ಸಿಂಪಲಾಗಿ ಈ ಚಿತ್ರಾನ್ನ ಇರ್ಬೋದು, ಈ ಪಲಾವ್ ಇರ್ಬೋದು, ಆ ಥರ ಮಾಡ್ಕೊಳ್ತೀನಿ. ಬಟ್ ಈ ಥರ ಡಿಫ್ರೆಂಟ್ ಡಿಫ್ರೆಂಟಾಗಿ ಏನಾದರೂ ಟ್ರೈ ಮಾಡಿ ತಿನ್ನೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಇತ್ತೀಚೆಗೆ ನಾನು ಕೂಡ ಅಡುಗೆ ಕಲಿತಿರೋದ್ರಿಂದ ಈ ಥರ ಡಿಫ್ರೆಂಟಾಗಿ ಟ್ರೈ ಮಾಡೋದಂತ ನನಗೆ ಸಖತ್ ಇಷ್ಟ. ಅದಕ್ಕೋಸ್ಕರ ಈ ಥರ ಎಲ್ಲ ಟ್ರೈ ಮಾಡ್ತಾ ಇರ್ತೀನಿ. ಈ ಕಾಬೂಲ್ ಕಡಲೆಕಾಯಿನ ನಾನು ರಾತ್ರಿನೇ ನೆನೆ ಹಾಕ್ಕೊಂಡಿದ್ದೆ. ಇದು ಸ್ವಲ್ಪ ಜಾಸ್ತಿ ಗಟ್ಟಿ ಇರುತ್ತೆ ಅಲ್ವಾ, ಅದಕ್ಕೋಸ್ಕರ ಓವರ್ ನೈಟ್ ಇದನ್ನು ಸೋಕ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಎಲ್ಲನೂ ಹೆಚ್ಕೊಂಡಾಯಿತು. ಇದನ್ನಕ್ಕೆ ಇವಾಗ ಒಂದು ಚೆನ್ನಾಗಿರುವಂತಹ ಮಸಾಲೆನೇ ಪ್ರಿಪೇರ್ ಮಾಡ್ಕೋಬೇಕು. ಅದು ಮಾಡ್ಕೊಳ್ಳೋಕ್ಕೋಸ್ಕರ ನಾನು ಇದನ್ನೆಲ್ಲ ಹೆಚ್ಕೊಂಡಿದ್ದೀನಿ. ಅಲ್ಲಿ ನೋಡಿ, ಹೆಚ್ಕೊಂಡು ಹೆಚ್ಕೊಂಡು ಅಲ್ಲಲ್ಲೇ ನಾನು ಈಗ ಡ್ರಿಂಕ್ ಮಾಡ್ಕೊಂಡಿದ್ದೀನಲ್ಲ, ಅದನ್ನು ಹಾಗೆ ಕುಡ್ಕೊಳ್ತಿದ್ದೀನಿ. ಯಾರು ಏನು ಅನ್ಕೋಬೇಡಿ, ಯಾಕಂದರೆ ಟೈಮ್ ಮ್ಯಾನೇಜ್ಮೆಂಟ್ ಅನ್ನೋದು ತುಂಬಾ ಇರುತ್ತೆ ಅಲ್ವಾ. ಇಷ್ಟೇ ಗಂಟೆಗೆ ತಿಂಡಿ ರೆಡಿ ಆಗಬೇಕು ಅಂತಿರುತ್ತೆ. ಹಾಗೆ ಇದು ವಿಡಿಯೋ ಎಲ್ಲ ಮಾಡೋದ್ರಿಂದ ಸ್ವಲ್ಪ ಲೇಟ್ ಆಗಿಬಿಟ್ಟಿರುತ್ತೆ. ಅದಕ್ಕೆ 7:30ಗೆ ನಾನು ಸ್ಟಾರ್ಟ್ ಮಾಡ್ಕೊಂಡ್ವೆ ಅಂತಂದರೆ ಒಂದು 8:30, 8:45 ಅಷ್ಟರಲ್ಲಿ ನಾನು ಈ ತಿಂಡಿ ಎಲ್ಲ ರೆಡಿ ಮಾಡ್ಕೊಬಿಟ್ಟಿರ್ತೀನಿ.
ಇವಾಗ ಈ ಕಾಬೂಲ್ ಕಡಲೆಕಾಯಿ ಎಲ್ಲ ಚೆನ್ನಾಗಿ ನೆಂದಿತ್ತು. ಅದಕ್ಕಿಂತ ಮುಂಚೆ ಈ ಕಾಬೂಲ್ ಕಡಲೆಕಾಯಿನ ಸ್ವಲ್ಪ ಬೇಯಿಸ್ಕೋಬೇಕಲ್ಲ, ಅದಕ್ಕೋಸ್ಕರ ಅಂತ ಒಂದು ಕುಕ್ಕರ್ಗೆ ಎಲ್ಲ ಕಾಬೂಲ್ ಕಡಲೆಕಾಯಿನ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕೋಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ತಿದ್ದೀನಿ. ಇದಕ್ಕೆ ಉಪ್ಪನ್ನ ಸೇರಿಸೋದ್ರಿಂದ ಏನು ಅಂತಂದರೆ ಆ ಕಡಲೆಕಾಯಿ ಇರುತ್ತಲ್ಲ, ಅದಕ್ಕೆ ತುಂಬ ಚೆನ್ನಾಗಿ ಉಪ್ಪು ಹಿಡ್ದಿರುತ್ತೆ. ಅದಕ್ಕೋಸ್ಕರ ಉಪ್ಪನ್ನ ಹಾಕೋಬಿಡ್ತೀನಿ ಇದರಲ್ಲೇ. ತುಂಬ ರುಚಿ ಟೇಸ್ಟ್ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ಎಲ್ಲರೂ ಟೇಸ್ಟ್ಗೆ ಅಂತಲ್ವಾ ತಿಂಡಿ ಎಲ್ಲ ಮಾಡೋದು. ಅದಕ್ಕೋಸ್ಕರ ನಾವು ಯಾವುದೇ ವೆಜಿಟೇಬಲ್ಸ್ ಆಗಿರ್ಬೋದು ಏನೇ ಒಂದು ನೀರಲ್ಲಿ ಬೇಯಿಸ್ತೀವಿ ಅಂತಂದರೆ ಅದ್ರ ಜೊತೆಗೇ ನಾವು ಸಾಲ್ಟ್ನ ಹಾಕೋಬಿಟ್ರೆ ನೀಟಾಗಿ ಅದಕ್ಕೆ ಉಪ್ಪು ಹಿಡ್ದಿರುತ್ತೆ. ಆಮೇಲೆ ಅದ್ರ ಜೊತೆಗೆ ನಾವು ಖಾರನ ಮಿಕ್ಸ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಇದನ್ನು ಒಂದು 4ರಿಂದ 5 ವಿಷಲ್ ಹಾಕ್ಸ್ಕೋಬೇಕು. ಸ್ವಲ್ಪ ಮೀಡಿಯಮ್ ಉರಿಲೇ ಇಟ್ಕೊಳ್ಳಿ. ಒಂದು 2 ವಿಷಲ್ ಆದ ತಕ್ಷಣ ಫುಲ್ಲು ಸಿಮ್ ಮಾಡಿಬಿಡಿ. ಸಿಮ್ಮಲ್ಲಿ ಬೇಯಿಸೋದ್ರಿಂದ ಏನು ಅಂತಂದರೆ ತುಂಬ ಚೆನ್ನಾಗಿ ಬೆಂದಿರುತ್ತೆ, ಇಲ್ಲ ಅಂತಂದರೆ ಹಾಗೆ ಗಟ್ಟಿಗಿರುತ್ತೆ. ಅದು ವಿಷಲ್ ಆಗೋಷ್ಟರಲ್ಲಿ ಇದಕ್ಕೆ ಮಸಾಲೆ ಹುರ್ಕೋಬೇಕು ಫಸ್ಟು. ಅದನ್ನು ಮಿಕ್ಸಿಂಗ್ ಮಾಡ್ಕೊಳ್ಳೋಕೆ ಮುಂಚೆನೇ ಅದಕ್ಕೆ ಸ್ವಲ್ಪ ಆಯಿಲ್ ಹಾಕೊಂಡು ಈ ಶುಂಠಿ ಬೆಳ್ಳುಳ್ಳಿನ ನಾನು ಜಜ್ಜಿ ಹಾಕೊಳ್ತಿದ್ದೀನಿ. ಪೇಸ್ಟ್ ಹಾಕೊಂಡ್ರೆ ಏನಾಗುತ್ತೆ ಅಂತಂದರೆ ಸ್ವಲ್ಪ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ, ಅದಕ್ಕೋಸ್ಕರ ಇದನ್ನು ಜಜ್ಜಿ ಹಾಕೊಳ್ತಿದ್ದೀನಿ. ಹೇಗಿದ್ರು ನಾವು ಇದನ್ನು ಪೇಸ್ಟ್ ಮಾಡೇ ಮಾಡ್ತೀವಿ ಅಲ್ವಾ, ಅದಕ್ಕೋಸ್ಕರ ನಾನು ಇದನ್ನು ಹಾಗೆ ಸ್ವಲ್ಪ ಲೈಟಾಗಿ ಜಜ್ಜಿಬಿಟ್ಟು ಹಾಕೊಳ್ತಿದ್ದೀನಿ. ಹಾಗೆ ಇದಕ್ಕೆ ಒಂದು ಹೆಚ್ಚಿರುವಂತಹ ಈರುಳ್ಳಿ ಕೂಡ ಹಾಕ್ಕೊಳ್ತಿದ್ದೀನಿ. ಇದನ್ನೆಲ್ಲ ನೀಟಾಗಿ ನಾವು ಫ್ರೈ ಮಾಡ್ಕೊಂಡು ಆಡಿಸೋದ್ರಿಂದ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ. ಯಾವುದೇ ಮಸಾಲೆ ಆದ್ರೂ ಒಂದೊಂದಕ್ಕೆ ಹಸಿ ಮಸಾಲೆನೇ ಹಾಕಿ ಅದನ್ನು ಫ್ರೈ ಮಾಡಿ ಹಾಕ್ತಾರೆ, ಒಂದೊಂದಕ್ಕೆ ಈ ಥರ ಫ್ರೈ ಮಾಡಿ ಆದಮೇಲೆ ಪೇಸ್ಟನ್ನು ಮಾಡ್ಕೊಳ್ತಾರೆ. ಅವಾಗ ಒಂಥರ ಟೇಸ್ಟು ಸ್ವಲ್ಪ ಬೇರೆ ಥರ ಇರುತ್ತೆ. ಹಾಗೆ ಇದಕ್ಕೆ ಒಂದು ಹೆಚ್ಚಿರುವಂಥ ಟೊಮೆಟೊ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನ ಹಾಗೆ ಉಪ್ಪನ್ನ ಹಾಕ್ಕೊಳ್ತಿದ್ದೀನಿ. ಈ ಥರ ಅರಿಶಿನ ಉಪ್ಪು ಹಾಕೊಳ್ಳೋದ್ರಿಂದ ಅದು ತುಂಬ ಚೆನ್ನಾಗಿ ಬೇಗ ಬೇಯುತ್ತೆ ಟೊಮೆಟೊ, ಹಾಗೆ ಸಾಫ್ಟ್ ಕೂಡ ಆಗುತ್ತೆ. ಅದಕ್ಕೋಸ್ಕರ ಇದನ್ನು ಅದ್ರ ಜೊತೆಗೆ ಆ್ಯಡ್ ಮಾಡಿಕೊಂಡು ಆ ಟೊಮೆಟೊ ಸಾಫ್ಟ್ ಆಗೋವರೆಗೂ ತುಂಬ ಚೆನ್ನಾಗಿ ಅದನ್ನು ಹುರ್ಕೋಬೇಕು. ಚೆನ್ನಾಗಿ ಹುರ್ಕೊಳ್ಳಿಲ್ಲ ಅಂತಂದರೆ ಏನಾಗುತ್ತೆ ಗೊತ್ತಾ, ಒಂಥರ ಹಸಿ ಹಸಿ ಸ್ಮೆಲ್ ಹೊಡಿತಾ ಇರುತ್ತೆ. ಅದಕ್ಕೋಸ್ಕರ ಇದನ್ನು ಮೊದಲೇನೆ ಫ್ರೈ ಮಾಡ್ಕೊಳ್ಳೋದು ನಾವು, ಅಂದರೆ ಅದನ್ನು ಮಿಕ್ಸಿಗೆ ಹಾಕೋಕೆ ಮುಂಚೆನೇ ಫ್ರೈ ಮಾಡ್ಕೊಳ್ಳೋದು. ಈ ಥರ ಟೊಮೆಟೊ ಹಣ್ಣು ಸಾಫ್ಟ್ ಆಗೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಇಲ್ಲ ಅಂತಂದರೆ ಅದೇ ಸ್ವಲ್ಪ ಗಟ್ಟಿ ಗಟ್ಟಿಯಾಗಿ ಸಿಗೋ ಚಾನ್ಸಸ್ ಇರುತ್ತೆ. ಅಲ್ಲಿ ನೋಡಿ, ಇವಾಗ ಅದನ್ನು ನಾವು ಪ್ರೆಸ್ ಮಾಡಿ ನೋಡಿದ್ರೆ ಅದು ಕಟ್ ಆಗಬೇಕು, ಅಷ್ಟು ಹುರ್ಕೊಂಡ್ರೆ ಸಾಕು ಟೊಮೆಟೊ ಹಣ್ಣು ಸಾಫ್ಟ್ ಆಗೋವರೆಗೂ. ಇವಾಗ ಇದನ್ನು ಗ್ಯಾಸ್ ಆಫ್ ಮಾಡಿ ಇದನ್ನು ತಣ್ಣಗಾಗೋಕೆ ಬಿಟ್ಟಿದ್ದೀನಿ. ಯಾಕಂದರೆ ಬಿಸಿ ಬಿಸಿಯಾಗಿ ನಾವು ಆಡಿಸ್ಕೊಳ್ಳೋದು ಒಳ್ಳೇದಲ್ಲ ಅಲ್ವಾ, ಅದಕ್ಕೋಸ್ಕರ ಇದು ಸ್ವಲ್ಪ ತಣ್ಣಗಾಗ್ಲಿ ಅಂತ ಬಿಟ್ಟಿದ್ದೀನಿ. ಅಷ್ಟರಲ್ಲಿ ಇದು ಕೂಡ 3ರಿಂದ 4 ವಿಷಲಾಗಿ ತಣ್ಣಗಾಗಿತ್ತು. ನೋಡಿ, ಇಷ್ಟು ಚೆನ್ನಾಗಿ ಬೇಯಿಸ್ಕೊಂಡ್ರೆ ಸಾಕು. ಅದನ್ನು ನಾವು ಕೈಯಲ್ಲಿ ಇಸುಕ್ ನೋಡಿದಾಗ ಅದು ಚೆನ್ನಾಗಿ ಸ್ಮ್ಯಾಶ್ ಆಗಬೇಕು. ಇಷ್ಟು ಬೇಯಿಸ್ಕೊಂಡ್ರೆ ಬಾಯಿಗೆ ತುಂಬ ಚೆನ್ನಾಗಿ ರುಚಿ ಸಿಗುತ್ತೆ. ಇವಾಗ ಮಸಾಲೆ ಕೂಡ ತಣ್ಣಗಾಗಿತ್ತು, ಅದನ್ನೆಲ್ಲ ಒಂದು ಮಿಕ್ಸಿ ಜಾರ್ಗೆ ಹಾಕೊಳ್ತಿದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ಚಿಲ್ಲಿ ಪೌಡರ್, ಅಂದರೆ ನಮ್ಮನೆ ಚಿಲ್ಲಿ ಪೌಡರ್ ತುಂಬ ಜಾಸ್ತಿ ಖಾರ ಇದೆ, ಅದಕ್ಕೋಸ್ಕರ ನಾನು ಸ್ವಲ್ಪ ಹಾಕೊಳ್ತಿದ್ದೀನಿ. ಹಾಗೆ ಒಂದು ಸ್ವಲ್ಪ ಧನಿಯಾ ಪೌಡರ್ನ ಹಾಕೊಂಡು ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಹಾಗೆ ಚೆನ್ನಾಗಿ ಕೂಡ ಬೆಂದಿತ್ತಲ್ವ, ಅದರಲ್ಲಿ ಒಂದು 2 ಸ್ಪೂನು ಚೆನ್ನಾನ ನಾನು ಇದಕ್ಕೆ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಈ ಥರ ಚೆನ್ನಾಗಿ ಹಾಕಿ ಆಡಿಸ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಟೇಸ್ಟ್ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಎರಡೇ ಎರಡು ಸ್ಪೂನ್ ನಾನು ಚೆನ್ನಾಗಿ ಇದಕ್ಕೆ ಸೇರಿಸ್ಕೊಳ್ತಿದ್ದೀನಿ. ಇದಕ್ಕೆ ಜಾಸ್ತಿ ನೀರು ಹಾಕಿ ಗ್ರೈಂಡ್ ಮಾಡಬೇಡಿ, ಹಾಗೆ ಸ್ವಲ್ಪ ಡ್ರೈ ಆಗಿ ಗ್ರೈಂಡ್ ಮಾಡೋಕ್ಕೆ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟ್. ಇಲ್ಲ ಅಂತಂದರೆ ಸ್ವಲ್ಪ ಟೇಸ್ಟ್ ಹೋಗೋ ಚಾನ್ಸಸ್ ಇರುತ್ತೆ, ಅದಕ್ಕೋಸ್ಕರ ವಾಟರ್ ಹಾಕಬೇಡಿ. ಈ ಥರ ಪೇಸ್ಟ್ ಆದಮೇಲೆ ಮತ್ತೆ ಅದೇ ಕಡಾಯಿಗೆ ನಾನು ಆಯಿಲ್ನ ಹಾಕೊಂಡು ರುಬ್ಬಿ ಇಟ್ಕೊಂಡಿರುವಂತಹ ಪೇಸ್ಟ್ನ ಹಾಕೊಳ್ತಿದ್ದೀನಿ. ಈ ಪೇಸ್ಟನ್ನ 1 ನಿಮಿಷ ನಾವು ಫ್ರೈ ಮಾಡ್ಕೊಂಡ್ರೆ ಸಾಕು. 1 ನಿಮಿಷ ಅಲ್ಲ ಅಂತಂದ್ರೆ ಅಟ್ಲೀಸ್ಟ್ ಒಂದು 30 ಸೆಕೆಂಡ್ಸ್ ಆದರೂ ಹಾಗೆ ಫ್ರೈ ಮಾಡಿ. ಹಾಗೆ ಇದಕ್ಕೆ ಬೇರೆ ವಾಟರ್ನೆಲ್ಲ ಹಾಕಬೇಡಿ, ಈ ಚೆನ್ನಾಗಿ ಬೇಯಿಸಿರುವಂಥ ವಾಟರ್ ಇರುತ್ತಲ್ಲ ಆ ವಾಟರ್ನೇ ಹಾಕೊಳ್ಳಿ. ಯಾಕಂದರೆ ಅದಕ್ಕೆಲ್ಲ ನಾವು ಸಾಲ್ಟ್ ಹಾಕಿರ್ತೀವಿ. ಹಾಗೆ ಚೆನ್ನಾಗಿ ಬೆಂದು ಅದಕ್ಕೆ ಅದ್ರದ್ದು ರಸ ಎಲ್ಲ ಬಿಟ್ಟಿರುತ್ತಲ್ವ, ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಅದೇ ವಾಟರ್ನ ಹಾಕೊಳ್ಳಿ. ತುಂಬ ಎಕ್ಸ್ಟ್ರಾ ವಾಟರ್ ಅಂತೆಲ್ಲ ಏನು ಅವಶ್ಯಕತೆ ಇರಲ್ಲ. ಈ ಚೆನ್ನಾಗಿ ಬೇಯಿಸಿರೋ ನೀರಲ್ಲೇ ಸ್ವಲ್ಪ ಮಿಕ್ಸಿ ಜಾರ್ನ ತೊಳ್ಕೊಂಡು ನಾನು ಅದಕ್ಕೆ ನೀರು ಹಾಕ್ಕೊಳ್ತಿದ್ದೀನಿ. ಇದು ಒಂದು ರೌಂಡ್ ಕುದಿ ಬರಬೇಕು. ಈ ಕುದಿ ಬಂತು ಅಂತಂದರೆ ಅಲ್ಲಿಗೆ ಸ್ವಲ್ಪ ಮಸಾಲೆ ಅರ್ಧ ಬೆಂದಿದೆ ಅಂತ ಅರ್ಥ. ಅದು ಕುದಿ ಬಂದಾದಮೇಲೆ ಈ ಚೆನ್ನಾಗಿ ಬೆಂದಿರುತ್ತಲ್ಲ, ಅದ್ರದ್ದು ನೀರು ಸಮೇತ ನಾನು ಹಾಕೊಳ್ತಿದ್ದೀನಿ. ಇದಕ್ಕೆ ನಾನು ಜಾಸ್ತಿ ಬೇರೆ ಎಕ್ಸ್ಟ್ರಾ ವಾಟರ್ ಅಂತ ಏನೂ ಹಾಕ್ತಾ ಇಲ್ಲ. ಇಷ್ಟು ಕನ್ಸಿಸ್ಟೆನ್ಸಿ ಇದ್ರೆ ಸಾಕು. ಅಕಸ್ಮಾತ್ ನಿಮ್ಗೆ ಏನಾರ ಕನ್ಸಿಸ್ಟೆನ್ಸಿ ಸ್ವಲ್ಪ ಗಟ್ಟಿ ಆಗೋಯ್ತು, ಇನ್ನೊಂದು ಸ್ವಲ್ಪ ನೀರು ಹಾಕಬೇಕು ಅಂತಂದರೆ ಬೇಕಾದರೆ ನೀವು ನೀರು ಹಾಕೋಬೋದು. ಇದು ಸ್ವಲ್ಪ ಕುದಿಯೋಕ್ಕೂ ಮುಂಚೆನೇ ಒಂದು ಸ್ಪೂನ್ ತುಪ್ಪನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಇದು ಮಧ್ಯದಲ್ಲಿ ತುಪ್ಪ ಹಾಕೋದ್ರಿಂದ ಒಂದು ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಹಾಕೊಳ್ತಿದ್ದೀನಿ. ಇದಕ್ಕೆ ಚಕ್ಕೆ ಲವಂಗ ಏನೂ ಹಾಕಿಲ್ಲ ಅಲ್ವಾ, ಅದಕ್ಕೆ ಒಂದು ಸ್ವಲ್ಪ ಗರಂ ಮಸಾಲಾನ ಹಾಕೊಂಡು ಮಿಕ್ಸ್ ಮಾಡಿಕೊಂಡು ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಅಂದರೆ ನಿಮಗೆ ಯಾವ ರೀತಿ ಕನ್ಸಿಸ್ಟೆನ್ಸಿ ಬೇಕೋ ಆ ರೀತಿ ಕುದಿಸ್ಕೊಂಡ್ರೆ ಸಾಕು. ಇದು ಕುದೀತಾ ಇರ್ಬೇಕಾದ್ರೆ ಲಾಸ್ಟಿಗೆ ಸ್ವಲ್ಪ ಕಸ್ತೂರಿ ಮೆಂತಿ ಇರುತ್ತಲ್ಲ, ಇದನ್ನ ಕೈಯಲ್ಲೇ ಸ್ಮ್ಯಾಶ್ ಮಾಡಿಕೊಂಡು ಲಾಸ್ಟಿಗೆ ಉದುರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಇಷ್ಟೇ, ತುಂಬ ಚೆನ್ನಾಗಿ ಟೇಸ್ಟ್ ಇರುತ್ತೆ ಅಂತಲೇ ಹೇಳ್ಬೋದು. ಆ ಕಾಬೂಲ್ ಕಡಲೆಕಾಯಿಗೆ ತುಂಬ ಚೆನ್ನಾಗಿ ಇದು ಹಿಡ್ದಿರುತ್ತೆ. ನಿಮಗೆ ಉಪ್ಪು ಬೇಕು ಅಂತಂದರೆ ಆ್ಯಡ್ ಮಾಡ್ಕೋಬೋದು. ನಾನದು ಚೆನ್ನಾಗಿ ಬೇಯಿಸಿರೋದಕ್ಕೆ ಹಾಕಿದ್ನಲ್ಲ, ಅದಕ್ಕೆ ಅಲ್ಲಿಗಲ್ಲಿಗೆ ಸರಿ ಹೋಯ್ತು ಅಂತ ಅಂದ್ಬಿಟ್ಟು ನಾನು ಹಾಕೊಳ್ಳಿಲ್ಲ. ನಿಮ್ಗೆ ಏನಾರು ಸ್ವಲ್ಪ ಸಾಲ್ಟ್ ಏನಾರು ಕಮ್ಮಿ ಆಯಿತು ಅಂತಂದರೆ ನೀವು ಅದು ಕುದಿಬೇಕಾದ್ರೆ ಹಾಕೋಬೋದು. ಇವಾಗ ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು. ಈ ಚಪಾತಿಗೆ, ಪೂರಿಗೆ, ದೋಸೆಗೆ ಎಲ್ಲ ಈ ಥರ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಟೇಸ್ಟ್ ಮಾಡಿ ನೋಡಿ. ಇದಕ್ಕೆ ನಾನು ಯಾವುದೇ ರೀತಿ ಚನ್ನ ಮಸಾಲ ಪೌಡರ್ನ ಯೂಸ್ ಮಾಡ್ದೇನೆ ಈ ಥರ ಚನ್ನ ಮಸಾಲ ಮಾಡಿದ್ದೀನಿ. ನೀವು ಒಂದ್ಸಲ ಟ್ರೈ ಮಾಡಿ. ಹಾಗೆ ಇದ್ರ ಕಾಂಬಿನೇಷನ್ಗೆ ಪಾಲಕ್ ಚಪಾತಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಪಾಲಕ್ ಸೊಪ್ಪಿತ್ತಲ್ಲ, ಅದನ್ನೆಲ್ಲ ಸ್ವಲ್ಪ ಸೈಡಿಗೆ ತೆಗೆದಿಟ್ಕೊಳ್ತಿದ್ದೀನಿ. ಇಲ್ಲಿ ಇವತ್ತು ಇಬ್ಬರೇ ಇದ್ದಿದ್ದು, ಅದಕ್ಕೋಸ್ಕರ ಸ್ವಲ್ಪ ಕಮ್ಮಿ ಕ್ವಾಂಟಿಟಿಲೇ ಎಲ್ಲ ಮಾಡ್ಕೊಂಡಿದ್ದೀನಿ ಅಷ್ಟೇನೆ. ಈ ಪಾಲಕಿಂದ ತುಂಬ ಹೆಲ್ತ್ಗೆ ಬೆನಿಫಿಟ್ಸ್ ಇದೆ ಅಂತ ನಿಮ್ಗೆ ಎಲ್ರಿಗೂ ಗೊತ್ತೇ ಇದೆ. ಮಕ್ಕಳುಗಳೆಲ್ಲ ಡೈರೆಕ್ಟಾಗಿ ಕೊಟ್ಟರೆ ಇದನ್ನೆಲ್ಲ ತಿನ್ನಲ್ಲ. ಆವಾಗ ನಾವು ಈ ಥರ ಪಾಲಕ್ ಚಪಾತಿ ಇಲ್ಲ ಪಾಲಕ್ ಗ್ರೇವಿ ಈ ಥರ ಎಲ್ಲ ಮಾಡಿ ತಿನ್ಸಿದ್ರೆ ಅವ್ರಿಗೂ ಕೂಡ ಸಿಗಬೇಕಾಗಿರುವಂಥ ಪೌಷ್ಟಿಕಾಂಶ ಎಲ್ಲ ಸಿಗುತ್ತೆ. ಆ್ಯಸ್ ಯೂಶುವಲ್ ಹೇಳಬೇಕು ಅಂತಂದರೆ ನನಗೂ ಕೂಡ ಈ ಥರ ಸೊಪ್ಪು ಇಲ್ಲ ತರಕಾರಿಗಳು ಈ ಥರ ಎಲ್ಲ ತಿನ್ನೋಕ್ಕೆಲ್ಲ ಒಂಥರ ಹಿಂಸೆ ಆಗ್ತಾಯಿತ್ತು ಮುಂಚೆ. ಅದಕ್ಕೋಸ್ಕರ ಈ ಥರ ಏನಾದ್ರೂ ಗ್ರೈಂಡ್ ಮಾಡಿ ಹಾಕೊಳ್ಳೋ ಥರದ್ದು, ಇಲ್ಲಾಂದರೆ ಸಣ್ಣ ಸಣ್ಣದಾಗಿ ತರಕಾರಿ ಎಲ್ಲ ಹೆಚ್ಕೊಬಿಡ್ತೀನಿ. ಸಣ್ಣ ಸಣ್ಣದಾಗಿದ್ರೆ ಎಲ್ಲ ಹಾಯ್ದಿಡೋಕ್ಕಾಗಲ್ಲಲ್ವಾ, ಅದಕ್ಕೋಸ್ಕರ ಎಲ್ಲ ಸಣ್ಣ ಸಣ್ಣದಾಗಿ ಹೆಚ್ಕೊಂಡು ತಿನ್ನೋದು ಈ ಥರ ಎಲ್ಲ ಪ್ರಾಕ್ಟೀಸ್ ಮಾಡ್ಕೊಂಡಿದ್ದೀನಿ ಇವಾಗ ನಾನು. ಇವಾಗ ಈ ಪಾಲಕ್ ಸೊಪ್ಪನ್ನ ಸ್ವಲ್ಪ ಬೇಯಿಸ್ಕೋಬೇಕು. ಅದಕ್ಕೆ ಒಂದು ಪ್ಯಾನ್ಗೆ ನೀರು ಹಾಕ್ಕೊಂಡು ಹಾಗೆ ಒಂದು 3ರಿಂದ 4 ಎಸ್ಳು ಬೆಳ್ಳುಳ್ಳಿನ ಬಿಡಿಸಿ ಹಾಕೊಳ್ತಿದ್ದೀನಿ. ಹಾಗೆ ಸಿಪ್ಪೆ ಸಮೇತ ಹಾಕ್ಬೇಡಿ, ಈ ಥರ ಬಿಡಿಸಿ ಹಾಕೊಳ್ಳಿ. ಅದಕ್ಕೆ ಸ್ವಲ್ಪ ಖಾರ ಬೇಕಲ್ಲ, ಅದಕ್ಕೆ ಒಂದೆರಡು ಮೆಣಸಿಕಾಯಿನ ಅಷ್ಟೇ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ನೀವು ಗೋಧಿ ಹಿಟ್ಟನ್ನ ಯಾವ ಕ್ವಾಂಟಿಟಿಲಿ ತೊಗೊಳ್ತೀರಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ನೀವು ಪಾಲಕ್ ಸೊಪ್ಪನ್ನ ಹಾಕೋದು. ನಾನಿಲ್ಲಿ ಒಂದು 5ರಿಂದ 6 ಚಪಾತಿ ಮಾಡೋಕ್ಕಷ್ಟೇ ಇಷ್ಟು ಮಾಡ್ಕೊಳ್ತಿರೋದು, ಜಾಸ್ತಿ ಕ್ವಾಂಟಿಟಿಲೆಲ್ಲ ಮಾಡ್ತಿಲ್ಲ. ಒಂದು 10-15 ನಿಮಿಷ ಬೆಂದರೆ ಸಾಕು, ಇಷ್ಟು ಚೆನ್ನಾಗಿ ಬೆಂದ್ಬಿಟ್ಟಿರುತ್ತೆ ಅದು. ಗ್ರೈಂಡ್ ಮಾಡೋಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇದು ಫುಲ್ಲು ತಣ್ಣಗಾದ್ಮೇಲೆ ಅದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ತಿದ್ದೀನಿ. ಇದಕ್ಕೆ ಅದ್ರ ವಾಟರ್ನು ಕೂಡ ನಾನು ಹಾಕ್ತಾಯಿಲ್ಲ. ವಾಟರ್ ಇದೆಯಲ್ಲ ಅದು ಬೆಂದಿರೋ ನೀರು, ಅದನ್ನು ಚೆಲ್ಲಬೇಡಿ, ಅದನ್ನು ಹಾಗೆ ಇಟ್ಕೊಳ್ಳಿ. ಈ ಪೇಸ್ಟ್ನ ಇದನ್ನು ಪೇಸ್ಟ್ ಮಾತ್ರ ಮಾಡ್ಕೊಳ್ಳಿ ಸಾಕು. ಇದು ಚೆನ್ನಾಗಿ ಗ್ರೈಂಡ್ ಆಗಬೇಕು. ಅಂದರೆ ನಿಮಗೆ ಸ್ವಲ್ಪ ತರ್ತರಿಯಾಗಿ ಬೇಕು ಅಂತಂದರೆ ತರ್ತರಿಯಾಗಿ ಕೂಡ ಹಾಕೋಬೋದು.
ನಾನು ಸ್ವಲ್ಪ ಚೆನ್ನಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ನನಗೆ ಎಷ್ಟು ಬೇಕೋ ಅಷ್ಟು ಗೋಧಿ ಹಿಟ್ಟನ್ನ ಹಾಕೊಳ್ತಿದ್ದೀನಿ. ಈಗ ನಾರ್ಮಲಾಗಿ ನೀವೆಲ್ಲರೂ ಯಾವ ರೀತಿ ಚಪಾತಿಗೆ ಹಿಟ್ಟನ್ನು ಕಲಿಸ್ತೀರೋ ಅದೇ ರೀತಿ ಅಷ್ಟೇ ನಾನು ಕಲಿಸೋದು. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ತಿದ್ದೀನಿ. ಈ ಪಾಲಕ್ ಚಪಾತಿಗೆ ಸ್ವಲ್ಪ ಜೀರಿಗೆ ಹಾಕ್ತಿದ್ದೀನಿ, ಯಾಕಂದರೆ ಡೈಜೆಷನ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತಲ್ಲ, ಸ್ವಲ್ಪ ಡೈಜೆಷನ್ಗೆ ಚೆನ್ನಾಗಾಗಲಿ ಅಂತಂದ್ಬಿಟ್ಟು ಸ್ವಲ್ಪ ಜೀರಿಗೆ ಹಾಕೊಂಡು ಈಗ ಪೇಸ್ಟ್ ರುಬ್ಬಿರ್ತೀನಲ್ಲ, ಆ ಪೇಸ್ಟ್ನ ಹಾಕ್ಕೊಂಡು ಈ ಪಾಲಕ್ ಬೇಯಿಸಿರುವಂಥ ನೀರಿರುತ್ತಲ್ಲ, ಆ ನೀರಲ್ಲೇ ನಾನು ಈ ಚಪಾತಿ ಹಿಟ್ಟನ್ನು ಕಲಿಸ್ಕೊತಿರೋದು. ಈಗ ಎಕ್ಸ್ಟ್ರಾ ವಾಟರ್ ಎಲ್ಲ ನಾನು ಯೂಸ್ ಮಾಡ್ತಿಲ್ಲ. ಆ ನೀರಿರುತ್ತಲ್ಲ ಅದರಲ್ಲಿ ಆದಷ್ಟು ಪೌಷ್ಟಿಕಾಂಶ ಎಲ್ಲ ಇರುತ್ತೆ, ಅದಕ್ಕೋಸ್ಕರ ಅದೇ ನೀರನ್ನ ಹಾಕಿ ಸ್ವಲ್ಪ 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 ಈ ಚಪಾತಿ ಹಿಟ್ಟನ್ನ ನಾನು ಕಲ್ಸ್ಕೊಳ್ತಿದ್ದೀನಿ. ಇದನ್ನೆಲ್ಲ ಹಾಕಿ ಕಲ್ಸ್ಕೋಬೇಕಾದ್ರೆ ಏನು ಅನ್ಸಲ್ಲ, ಆ ಥರ ಎಲ್ಲ ನಾರ್ಮಲಾಗಿ ನಾವು ಹೇಗೆ ಚಪಾತಿ ಹಿಟ್ಟನ್ನ ಕಲ್ಸ್ಕೊಳ್ತೀವಿ ಅದೇ ರೀತಿ ಫೀಲ್ ಆಗುತ್ತೆ. ಸ್ವಲ್ಪ ಅಂಟಂಟಾಗುತ್ತೆ, ಯಾಕಂದರೆ ಪಾಲಕ್ ಸೊಪ್ಪು ಹಾಕಿರ್ತೀವಲ್ಲ, ಆವಾಗ ನಿಮ್ಗೆ ಆ ಥರ ಅಂಟಂಟು ಆಗುತ್ತೆ ಅನ್ನೋ ಸಮಯದಲ್ಲಿ ಏನು ಮಾಡಬೇಕು ಅಂತಂದರೆ ಸ್ವಲ್ಪ ಆಯಿಲ್ನ ಹಾಕೊಳ್ಳಿ. ಆವಾಗ ಏನಾಗುತ್ತೆ, ಚೆನ್ನಾಗಿ ಹಿಟ್ಟು ಹಿಡಿಯುತ್ತೆ. ಇದು ಒಂದು ಹಾಫ್ ಆನ್ ಅವರ್ ಆದ್ರೂ ನೆನಿಬೇಕು. ಆ ಚಪಾತಿ ಹಿಟ್ಟು ಮಿದ್ದಿರ್ತೀವಲ್ಲ ಅದ್ರ ಜೊತೆಗೆ ಒಂದು ಹಾಫ್ ಆನ್ ಅವರ್ ನೆಂದರೆ ತುಂಬ ಚೆನ್ನಾಗಿರುತ್ತೆ. ನಾವು ಯಾವುದೇ ಚಪಾತಿ ಮಾಡ್ತೀವಿ ಅಂತಂದ್ರೂ ಅದು ಹಿಟ್ಟನ್ನು ಕಲಸಿಟ್ಬಿಟ್ಟು ಒಂದು ಹಾಫ್ ಆನ್ ಅವರ್ ಸೈಡಿಗೆ ನೆನೆಯಕ್ಕೆ ಇಟ್ಬಿಟ್ರೆ ಅದು ನೀಟಾಗಿ ಅದು ಸತ್ವ ಏನಿರುತ್ತೆ ಅದನ್ನೆಲ್ಲ ಹಿಡ್ಕೊಂಡಿರುತ್ತೆ. ತುಂಬಾ ರುಚಿಯಾಗಿರುತ್ತೆ ಟೇಸ್ಟ್ ಮಾತ್ರ. ಮಕ್ಕಳಿಗೆಲ್ಲ ಟಿಫನ್ ಬಾಕ್ಸ್ಗೆ ಆರಾಮ್ಸೆ ಮಾಡ್ಕೊಡ್ಬೋದು ನಾವು. ನಾನು ಆವಾಗಲೇ ಚಪಾತಿ ಹಿಟ್ಟನ್ನ ಮಿದ್ದಿಟ್ಟು ಒಂದು ಹಾಫ್ ಆನ್ ಅವರ್ ಅದನ್ನು ನೆನೆಯೋಕೆ ಬಿಟ್ಟಿದ್ದೆ, ಚೆನ್ನಾಗಿ ಅದು ನೆಂದಿತ್ತು. ಇವಾಗ ಅದನ್ನು ಹರಿದ್ಬಿಟ್ಟು ಬೇಯಿಸ್ಕೊಳ್ಳೋಣ ಅಂತ ಅನ್ಕೊಳ್ತಿದ್ದೀನಿ. ಒಬ್ಬೊಬ್ರು ಇದನ್ನು ಚಪಾತಿ ಹೊತ್ತೋದು ಅಂತ ಹೇಳ್ತಾರೆ, ಒಬ್ಬೊಬ್ರು ಚಪಾತಿ ಹರಿಯೋದು ಅಂತ ಹೇಳ್ತಾರೆ. ನಮ್ಮ ಕಡೆ ಎಲ್ಲ ಸ್ವಲ್ಪ ನಮ್ಮ ಲ್ಯಾಂಗ್ವೇಜಲ್ಲಿ ಚಪಾತಿ ಹರಿಯೋದು ಅಂತಲೇ ಹೇಳ್ತೀವಿ. ಕೆಲವೊಬ್ಬರು ಈ ಥರ ಎಲ್ಲ ಕೇಳಿದಾಗಂತ ಇದನ್ನು ಹರಿಯೋದು ಅಂದರೆ ಏನು, ಯಾಕೆ ಈ ಥರ ಹೇಳ್ತೀರಾ ಅಂತ ಅಂದ್ಬಿಟ್ಟು. ಬಟ್ ಈ ನನಗೆ ಈಗ ಮಂಡ್ಯ ಹಾಸನ್ ಲ್ಯಾಂಗ್ವೇಜ್ ಎರಡು ಮಿಕ್ಸ್ ಆಗಿಬಿಟ್ಟು ನಾನು ಎಲ್ಲಿ ಏನು ಮಾತಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ ನನಗೆ. ಅದಕ್ಕೆ ನಾನಿಲ್ಲಿ ಆ್ಯಸ್ ಯೂಶುವಲ್ ನಾನು ಯಾವ ರೀತಿ ಲ್ಯಾಂಗ್ವೇಜಲ್ಲಿ ಮಾತಾಡ್ತೀನಿ ಅದೇ ಲ್ಯಾಂಗ್ವೇಜಲ್ಲೇ ನಾನು ಇಲ್ಲಿ ಹೇಳ್ತಿರೋದು. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಗ್ರೀನ್ ಗ್ರೀನಾಗಿದೆ ಅಂತ ಅಂದ್ಬಿಟ್ಟು ತುಂಬ ಸಾಫ್ಟಾಗಿರುತ್ತೆ. ಈ ಥರ ರಫ್ ಆಗುತ್ತೆ ಅಂತೆಲ್ಲ ಏನಿಲ್ಲ. ಒಬ್ಬೊಬ್ಬರು ಹಸಿಟ್ಟು ಹಾಕಿ ಹರಿತಾರೆ, ನಾನು ಎಣ್ಣೆ ಹಾಕಿನೇ ಹರಿಯೋದ್ರಿಂದ ನಾನು ಚಪಾತಿಗೆ ಎಕ್ಸ್ಟ್ರಾ ಆಯಿಲ್ನೆಲ್ಲ ಹಾಕೊಳ್ಳಲ್ಲ ತವದ ಮೇಲೆ, ಹಾಗೆ ಡ್ರೈ ಆಗಿ ಬೇಯಿಸ್ಕೊಳ್ತೀನಿ. ಇವಾಗ ಚಪಾತಿ ಹಾಕ್ಕೊಂಡು ಈಗ ಅದ್ರ ಜೊತೆಗೆ ಕಾಂಬಿನೇಷನ್ ಮಾಡಿರುವಂತಹ ಚನ್ನ ಮಸಾಲನ ಹಾಕೊಳ್ತಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು. ಟೇಸ್ಟ್ ವೈಸ್ ಕೂಡ ಅಷ್ಟೇನೆ ತುಂಬ ಚೆನ್ನಾಗಿ ಕಾಂಬಿನೇಷನ್ ಆಗಿರುತ್ತೆ. ಯಾರಿಗೆ ಈ ರೀತಿ ಚಪಾತಿ ಅಂದರೆ ಪಾಲಕ್ ಸೊಪ್ಪಲ್ಲಿ ಚಪಾತಿ ಮಾಡ್ಕೊಳ್ಳೋಕೆ ಇಷ್ಟ ಆಗಲ್ಲ, ಅವರು ಪೂರಿ ಕೂಡ ಮಾಡ್ಕೋಬೋದು. ಪಾಲಕ್ನ ಇವಾಗ ಯಾವ ರೀತಿ ನಾವು ಹಿಟ್ಟನ್ನೆಲ್ಲ ಮಿತ್ಕೊಂಡಿದ್ದೀವಿ ಅದೇ ರೀತಿ ಹಾಕೊಂಡು ಪೂರಿ ಕೂಡ ಮಾಡ್ಕೋಬೋದು. ನಾನು ಇವಾಗ ತಿಂಡಿ ಎಲ್ಲ ಮುಗಿಸ್ಕೊಂಡು ಈಗ ನೆಕ್ಸ್ಟ್ ಏನು ಪ್ರೊಸೆಸ್ ಇರುತ್ತೆ ಹೇಳಿ, ಈಗ ಅಡುಗೆ ಮಾಡಿರೋ ಪಾತ್ರೆ ಎಲ್ಲ ಇರುತ್ತೆ ಅಲ್ವಾ, ಅದನ್ನೆಲ್ಲ ವಾಶ್ ಮಾಡಿ ಇಟ್ಬಿಟ್ಟು ತಿಂಡಿ ಎಲ್ಲ ಮುಗಿಸ್ಕೊಂಡೆ. ಅದ್ರ ನೀರೆಲ್ಲ ಫುಲ್ಲು ಎಲ್ಲ ಹೋಗಿ ಎಲ್ಲ ಡ್ರೈ ಆಗಿತ್ತು ಪಾತ್ರೆ, ಅದಕ್ಕೆ ಅದನ್ನೆಲ್ಲ ಬೇಗ ಜೋಡಿಸ್ಕೊಬಿಟ್ಟು ಸ್ವಲ್ಪ ಕೆಲಸ ಎಲ್ಲ ಇತ್ತು ಮುಗಿಸ್ಕೊಬಿಡೋಣ ಅಂತಂದ್ಬಿಟ್ಟು ಪಾತ್ರೆ ಎಲ್ಲ ಜೋಡಿಸ್ಕೊಳ್ತಿದ್ದೀನಿ. ನಿಜವಾಗ್ಲೂ ನಮ್ಮ ಅಮ್ಮನ ಮನೇಲಿದ್ದಾಗ ಏನು ಮಾಡ್ತಿದ್ದೆ ಅಂತಂದರೆ ನನಗೆ ಈ ಪಾತ್ರೆ ತೊಳೆಯೋಕೆ ಇಷ್ಟ ಆಗ್ತಿತ್ತು, ಬಟ್ ಅದನ್ನು ಜೋಡ್ಸೋಕೆ ಇಷ್ಟ ಆಗ್ತಿರ್ಲಿಲ್ಲ. ಈ ಬಟ್ಟೆ ಬೇಕಾದರೆ ವಾಷಿಂಗ್ ಮಿಷಿನ್ಗೆಲ್ಲ ಒಗೆಯೋಕ್ಕಾಗ್ತಿದೆ, ಅದನ್ನು ಮಡ್ಚೋದು ಅಂದ್ರೆ ಆಗ್ತಿರ್ಲಿಲ್ಲ. ಕಸ ಎಲ್ಲ ಗುಡ್ಸೋಕೆ ಇಷ್ಟ ಆಗ್ತಿತ್ತು, ಅದ್ರ ಮನೆ ಒರೆಸೋದು ಅಂದ್ರೆ ಆಗ್ತಾ ಇರಲಿಲ್ಲ. ಬಟ್ ಇವಾಗ ಮದುವೆ ಆದ್ಮೇಲೆ ಆ ಥರ ಎಲ್ಲ ಮಾಡೋಕ್ಕಾಗಲ್ಲ. ಇವಾಗ ಎಲ್ಲನೂ ನಾನೇ ಮಾಡಲೇಬೇಕು ಅನ್ನೋ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಹೆಣ್ಮಕ್ಳು ಲೈಫಲ್ಲಿ ಎಷ್ಟೊಂದು ಚೇಂಜಸ್ ಆಗುತ್ತೆ ಅಲ್ವಾ. ಅಮ್ಮನ ಮನೇಲಿ ನಾವು ಯಾವುದೇ ರೀತಿ ಇದ್ರೂ ಕೂಡ ಅದು ನಡೆಯುತ್ತೆ, ಅಯ್ಯೋ ನಮ್ಮ ಮಗಳಲ್ವ ಬಿಡಿ ಪರವಾಗಿಲ್ಲ ಅನ್ನೋ ರೀತಿಲಿ ಅವರು ಎಲ್ಲ ಮಾಡ್ಕೊಳ್ತಾರೆ. ಎಷ್ಟೋ ಸಲ ಹೇಳ್ಬೇಕಂದ್ರೆ ನಮ್ಮ ಅಮ್ಮನ ಕೈಲಿ ನಾನು ತುಂಬ ಬೈಸ್ಕೊಂಡಿದ್ದೀನಿ, ನೀನು ಇದೇ ರೀತಿ ಎಲ್ಲ ಕಲಿತಾ ಇದ್ದರೆ ಗಂಡನ ಮೇಲೆ ನೀನು ಏನು ಮಾಡಲ್ಲ, ಎಲ್ಲ ನಾನೇ ಮಾಡಬೇಕು ಅಂತಂದರೆ ಅಂತಂದ್ಬಿಟ್ಟು. ಅದಕ್ಕೆ ಇವಾಗ ಇವಾಗ ಎಲ್ಲ ನಮ್ಮ ಒಂದು ಸ್ವಲ್ಪ ನೀಟಾಗೆಲ್ಲ ಕ್ಲೀನ್ ಮಾಡ್ಕೊಬಿಟ್ರೆ ಒಂದು ಸಲ ಎಲ್ಲ ಮ್ಯಾನೇಜ್ ಆಗೋ ರೀತಿ ಆಗಿಬಿಡುತ್ತೆ. ಹಾಗೆ ಮಧ್ಯಾಹ್ನ ಊಟಕ್ಕೆ ಮೊಸರಿಗೆ ಹೆಪ್ಪಾಕೋದನ್ನ ಮರ್ತ್ಕೊಬಿಟ್ಟಿದ್ದೆ. ಅದಕ್ಕೆ ಸ್ವಲ್ಪ ಹಾಲನ್ನು ಬಿಸಿ ಮಾಡಿ ಮೊಸರಿಗೆ ಹೆಪ್ಪಾಕೊಳ್ತಿದ್ದೀನಿ. ಈ ಥರ ಸ್ವಲ್ಪ ಹಾಲನ್ನ ಅಂದರೆ ತವ ಬೆಚ್ಚ ಮಾಡಬೇಕು, ಬಿಸಿ ಮಾಡಿ ಹೆಪ್ಪಾಕೊಂಡ್ರೆ ಬೇಗ ಅದು ಹೆಪ್ಪಾಗುತ್ತೆ, ಅಂದರೆ ಮೊಸರಾಗುತ್ತೆ ಬೇಗ. ಇವತ್ತು ಶುಕ್ರವಾರ ಬೇರೆ, ನಾನು ನಿಜ ಪೂಜೆ ಮಾಡೋ ರೀತಿ ಇರಲಿಲ್ಲ. ಫಸ್ಟ್ ಟೈಮ್ ನನಗೆ ಬೇಜಾರಾಗ್ತಿರೋದು, ಯಾಕಂದರೆ ಇದು ಒಂದು ಎರಡನೇ ಶುಕ್ರವಾರ ಅನಿಸುತ್ತೆ ನಾನು ಪೂಜೆ ಮಾಡೋಕ್ಕಾಗದೇ ಇರೋದು. ಯಾಕಂದರೆ ಹೆಣ್ಮಕ್ಳು ಪ್ರಾಬ್ಲಮ್ಸ್ ಎಲ್ಲ ನಿಮಗೆ ಗೊತ್ತಿರುತ್ತೆ ಅಲ್ವಾ, ಅದಕ್ಕೋಸ್ಕರ ಪೂಜೆ ಮಾಡೋಕ್ಕಾಗಿಲ್ಲ. ನಮ್ಮ ಅತ್ತೆಯವರು ಅದನ್ನೆಲ್ಲ ತೆಗ್ಬಿಟ್ಟು ಕ್ಲೀನಾಗಿ ರೆಡಿ ಮಾಡಿ ಮತ್ತೆ ದೇವ್ರ ಮನೆ ಒಳಗಡೆ ಇಟ್ಟಿದ್ರು. ನೆಕ್ಸ್ಟ್ ಸಂಜೆ ನನ್ನ ಹಸ್ಬೆಂಡ್ ಬಂದುಬಿಟ್ಟು ಅದನ್ನೆಲ್ಲ ಪೂಜೆ ಮಾಡಿ ಎಲ್ಲ ಅವ್ರು ಮಾಡ್ಕೊಳ್ತಾರೆ. ನನಗೆ ಒಂಥರ ಬೇಜಾರಾಗ್ತಾಯಿತ್ತು, ಇವತ್ತು ಶುಕ್ರವಾರ ಆದರೂ ಪೂಜೆ ಮಾಡೋಕ್ಕಾಗ್ತಿಲ್ವಲ್ಲ, ಹೆಣ್ಮಕ್ಳಿಗೆ ಎಷ್ಟು ಪ್ರಾಬ್ಲಮ್ಸ್ ಇರುತ್ತಪ್ಪ ಅಂತ ಅಂದ್ಬಿಟ್ಟು. ಈ ಥರ ಟೈಮಲ್ಲೆಲ್ಲ ಸ್ಟೊಮಕ್ ಪೇನ್ ಅದೆಲ್ಲ ಜಾಸ್ತಿ ಇರುತ್ತೆ. ನನಗಾದ್ರೆ ಸ್ವಲ್ಪ ತಲೆನೋವು ಸ್ವಲ್ಪ ಜಾಸ್ತಿ ಇತ್ತು, ಅದಕ್ಕೋಸ್ಕರ ಸ್ವಲ್ಪ ಈ ಥರ ಟೀ ಮಾಡಿಕೊಂಡು ಕುಡಿಯೋದ್ರಿಂದ ಒಂದು ಸಮಾಧಾನ ಆಗುತ್ತೆ ಈವ್ನಿಂಗ್ ಟೈಮ್, ಅದಕ್ಕೋಸ್ಕರ ಮಾಡ್ಕೊಂಡು ಕುಡಿದೆ. ಹಾಗೆ ಸ್ನಾನ ಮಾಡಿದ್ನಲ್ಲ, ಈ ಕರ್ಲಿ ಹೇರ್ಸ್ ಏನಿರುತ್ತೆ ಅದನ್ನು ಸ್ವಲ್ಪ ವೆಟ್ಟಲ್ಲಿದ್ದಾಗಲೇ ನಾನು ಸಿಕ್ಕೆಲ್ಲ ಬಿಡಿಸಿ ಒಂದು ತುರ್ಬಾಕೋಬಿಟ್ರೆ ನಂಗೆ ಒಂಥರ ನೆಮ್ಮದಿ. ಯಾಕಂದರೆ ಫುಲ್ಲು ಡ್ರೈ ಆಗಿಬಿಡ್ತಿಲ್ಲ ಅಂದರೆ ಬೆಳಿಗ್ಗೆ ನಾನು ಹಾಕೊಳ್ತೀನಿ ಅಂತ ಹೋದರೆ ಒಂಥರ ಜಾಸ್ತಿ ಸಿಕ್ಕಾಗ್ಬಿಟ್ಟಿರುತ್ತೆ. ಅದಕ್ಕೋಸ್ಕರ ಆದಷ್ಟು ಸ್ವಲ್ಪ ನಾನು ಸ್ನಾನ ಮಾಡಿ ಒಂದು ಸ್ವಲ್ಪ ಡ್ರೈ ಮಾಡ್ಕೊಳ್ತೀನಿ ಹೇರ. ಅವಾಗ ಏನು ಮಾಡ್ತೀನಿ, ಈ ಥರ ನೀಟಾಗೆಲ್ಲ ಸಿಕ್ಬಿಡ್ಸ್ಕೊಬಿಟ್ಟು ಒಂದು ತುರ್ಬು ಥರನೋ ಇಲ್ಲಾಂದರೆ ಜಡೆನೋ ಏನಾರ ಹಾಕೊಬಿಡ್ತೀನಿ. ನನ್ನ ಹೇರ್ಸ್ ನೋಡಿ ನೀವೇ ಬೇಕಾದರೆ, ನಾನು ಎಷ್ಟೇ ಸಿಕ್ಬಿಡ್ಸಿದ್ರು ಅದು ಸಿಕ್ಕಾಗಿದೆ ಅನ್ನೋ ರೀತಿಯೇ ಕಾಣಿಸೋದು. ಈ ಕಡೆ ಸೈಡ್ ಸಿಕ್ಬಿಡ್ಸೋಷ್ಟ್ರಲ್ಲಿ ಈ ಕಡೆ ಆಗಲೇ ಗಂಟಾಗಿರುತ್ತೆ, ಈ ಕಡೆ ಸೈಡ್ ಸಿಕ್ಬಿಡ್ಸಿ ಇನ್ನೊಂದು ಸೈಡ್ ಗಂಟಾಗ್ಬಿಟ್ಟಿರುತ್ತೆ. ಚಿಕ್ಕ ವಯಸ್ಸಲ್ಲಂತೂ ತುಂಬ ಅತ್ತಿದ್ದೀನಿ, ನನಗೆ ಈ ಹೇರ್ ಬೇಡ, ಈ ಕೂದಲು ಬೇಡ, ನನಗೆ ತುಂಬ ಹಿಂಸೆ ಆಗ್ತಿದೆ ನನಗೆ ಅಂತ ಅಂದ್ಬಿಟ್ಟು. ಬಟ್ ಬರ್ತಾ ಬರ್ತಾ ಅಂದರೆ ಈ ಕಾಲೇಜ್ ಡೇಸಲ್ಲೆಲ್ಲ ಏನಾಗ್ಬಿಡ್ತು ಅಂದರೆ, ಈ ಸ್ಟ್ರೈಟ್ ಹೇರ್ ಇರೋರು ಕರ್ಲಿ ಮಾಡಿಸ್ಕೊಳ್ಳೋದು, ಕರ್ಲಿ ಹೇರ್ ಇರೋರು ಸ್ಟ್ರೈಟ್ ಮಾಡಿಸ್ಕೊಳ್ಳೋದು, ಈ ಥರ ಎಲ್ಲ ನೋಡಿ ನೋಡಿ ಈ ಕರ್ಲಿ ಹೇರ್ಗೂ ಇಷ್ಟೊಂದು ಡಿಮ್ಯಾಂಡ್ ಇದೆಯಾ, ಹಂಗಾರೆ ನಾನೇ ಲಕ್ಕಿ ಅಲ್ವಾ, ನನಗೆ ಹುಟ್ಟಾಗಿಂದನೂ ಇದೆ ಅಂತ ಅಂದ್ಕೊಳ್ತಿದ್ದೆ. ಆಮೇಲೆ ನನಗಿಂತ ಜಾಸ್ತಿ ಕರ್ಲಿ ಹೇರ್ಸ್ ಇರುತ್ತಲ್ಲ, ಅವ್ರನ್ನೆಲ್ಲ ನೋಡಿದಾಗ ಯಪ್ಪ ಇವ್ರು ಹಿಂಗಪ್ಪ ಮೇಂಟೈನ್ ಮಾಡ್ತಾರೆ, ಯಾವ ರೀತಿನಪ್ಪ ಇವ್ರು ಸಿಕ್ಕೆಲ್ಲ ಬಿಡಿಸ್ಕೊಡ್ತಾರೆ ತಲೆನ ಅಂತಂದ್ಬಿಟ್ಟು ಯೋಚನೆ ಮಾಡ್ತಿದ್ದೆ. ನನಗೆ ಅಷ್ಟೊಂದೆಲ್ಲ ಇಲ್ಲ, ಒಂದ್ಸಲ ನಾನು ಈ ಥರ ಕೂಮ್ ಮಾಡಿಬಿಟ್ಟೆ ಅಂತಂದರೆ ಒಂದು ಸ್ವಲ್ಪ ಸ್ಟ್ರೈಟ್ ಆಗುತ್ತೆ ಅಷ್ಟೇ. ಹಾಗೆ ನೆಕ್ಸ್ಟ್ ಡೇ ನನಗೆ ಹಾಸ್ಪಿಟಲಲ್ಲಿ ಅಪಾಯಿಂಟ್ಮೆಂಟ್ ಇತ್ತು, ಅಂದರೆ ನನಗೊಂದು ಎಕ್ಸ್ಟ್ರೋಸ್ಕೋಪಿ ಮಾಡಬೇಕು ಅಂತ ಹೇಳಿದರು. ಆಲ್ರೆಡಿ ಇದು ನನಗೆ ಒಂದು ಸೆಕೆಂಡ್ ಟೈಮ್ ಎಕ್ಸ್ಟ್ರೋಸ್ಕೋಪಿ ಅಂತಲೇ ಹೇಳ್ಬೋದು. abortion ಆದಮೇಲೆ ತುಂಬ ಸಫರ್ ಪಟ್ಬಿಟ್ಟಿದ್ದೀನಿ ನಿಜವಾಗ್ಲೂ. ಡಿಸೆಂಬರಲ್ಲಿ abortion ಆದರೂ ನಾನು ಇನ್ನೂ ಅದನ್ನು ಕ್ಲಿಯರ್ ಮಾಡ್ಕೊಳ್ತಾನೇ ಇದ್ದೀನಿ. ಅದು ಏಕೆ ಈ ಥರ ಎಲ್ಲ ಆಯಿತು ಏಂತಕ್ಕೆ ಅಂತ ನಿಜವಾಗ್ಲೂ ನನಗೆ ಈಗಲೂ ಅಷ್ಟೆಲ್ಲ ಕ್ವಶನ್ ಮಾರ್ಕ್ ಹಂಗೆ ಸಿಕ್ಕಿದೆ. ಎಕ್ಸ್ಟ್ರೋಸ್ಕೋಪಿ ಎಲ್ಲ ಆದಮೇಲೆ ಸ್ವಲ್ಪ ದಿನ ಊರಿಗೆ ಹೋಗ್ಬಿಟ್ಟು ಬರೋಣ ಅಂದರೆ ಅಮ್ಮನ ಮನೆಗೆ ಹೋಗಿ ತುಂಬ ದಿನ ಆಗಿತ್ತು, ಊರಿಗೆ ಹೋಗ್ಬಿಟ್ಟು ಬರೋಣ ಅಂತಂದ್ಬಿಟ್ಟು ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಂಡೆ. ನಮ್ಮ ಅಮ್ಮನೂ ಬೈತಾ ಇದ್ರು, ನಮ್ಮ ಮನೆಯವರೆಲ್ಲ ಬೈತಾ ಇದ್ರು ಅಂತಲೇ ಹೇಳ್ಬೋದು. ಮದುವೆ ಆಗಿ ಇನ್ನೂ ಒಂದು ವರ್ಷ ಆಗಿಲ್ಲ, ಆಗಲೇ ನೀನು ನಮ್ಮ ಮನೆಗೆ ಬರಲ್ಲವಲ್ಲ ಅಂತ ಅಂದ್ಬಿಟ್ಟು. ಅದಕ್ಕೆ ಸರಿ ಹೇಗಿದ್ರು ರೆಸ್ಟ್ ಹೇಳ್ತಾರಲ್ಲ ಅಂತಂದ್ಬಿಟ್ಟು ಹೋಗಿ ಒಂದು 15 ಡೇಸು 20 ಡೇಸು ಇದ್ಬಿಟ್ಟು ಬಾ ಅಂತಂದರು ನನ್ನ ಹಸ್ಬೆಂಡ್ ಕೂಡ. ಸರಿ ಆಯಿತು ಅಂತಂದ್ಬಿಟ್ಟು ಎಲ್ಲನೂ ಪ್ಯಾಕ್ ಮಾಡ್ಕೊಂಡೆ. ಹಾಗೆ ಹಾಸ್ಪಿಟಲ್ಗೆಲ್ಲ ಹೋಗಬೇಕಿತ್ತಲ್ಲ, ಅದ್ರ ಫೈಲ್ಸ್ ಎಲ್ಲ ಫುಲ್ಲು ಡಮ್ ಮಾಡಿಬಿಟ್ಟಿದೆ, ಅದೆಲ್ಲ ಸ್ವಲ್ಪ ನೀಟಾಗೆಲ್ಲ ಇಟ್ಕೊಳ್ತಿದ್ದೆ. ಹಾಗೆ ಆಪ್ರೇಷನ್ ಆದಮೇಲೆ ಅಲ್ಲೇ ಒನ್ ಡೇ ಸ್ಟೇ ಮಾಡಬೇಕಿರುತ್ತೇನೋ ಅಂತಂದ್ಬಿಟ್ಟು ಒಂದು ಪೇರ್ ಆಫ್ ಡ್ರೆಸ್ ಕೂಡ ಇಟ್ಕೊಂಡೆ. ಅಷ್ಟರಲ್ಲಿ ನನ್ನ ಹಸ್ಬೆಂಡ್ ಬಂದು ಪೂಜೆ ಎಲ್ಲ ಮುಗಿಸ್ಕೊಳ್ತಾ ಇದ್ರು. ನಿಜವಾಗ್ಲೂ ಅದೆಲ್ಲ ವೀಡಿಯೋಸ್ ಎಲ್ಲ ನನಗೆ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಪ್ಯಾಕಿಂಗ್ ಎಲ್ಲ ತುಂಬ ಟೈಮ್ ಹಿಡಿದ್ಬಿಡ್ತು.
ಅದಕ್ಕೋಸ್ಕರ ಅದನ್ನೆಲ್ಲ ನಾನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ. ಇಷ್ಟೆಲ್ಲ ಜೋಡಿಸ್ಕೊಂಡು ಊಟ ಮಾಡಿಬಿಟ್ಟು ಮಲ್ಕೊಂಡ್ವಿ. ಇವತ್ತಿಗೆ ನನ್ನ ಲಾಗ್ನ ಮುಗಿಸ್ತಾ ಇದ್ದೀನಿ. ನಾನು ಯಾಕೆ ಎಕ್ಸ್ಟ್ರೋಸ್ಕೋಪಿ ಮಾಡಿಸ್ಕೊಳ್ತಿದ್ದೀನಿ, ನನಗೆ ಏನಾಗಿತ್ತು ಅಂತ ನಾನು ಯಾವ್ದಾದ್ರು ನೆಕ್ಸ್ಟ್ ಲಾಗಲ್ಲಿ ಹೇಳ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್ ಅಂತ ಹೇಳ್ತಾ ಬಾಯ್ ಬಾಯ್.